ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಜನರಿಂದ ನಿನಗೆ ಸಹಾಯ ಸಿಗುತ್ತದೆ, ನಿನ್ನಿಂದಲೂ ನಿನಗೆ ಸಹಾಯ ಸಿಗುತ್ತದೆ. ನಿನ್ನ ನಕಾರಾತ್ಮಕ ಆಲೋಚನೆಗಳನ್ನು ನನ್ನಲ್ಲಿ ಒಪ್ಪಿಸಿಬಿಟ್ಟ ಮೇಲೆ ನಿನಗೆ ಏನು ಚಿಂತೆ? ನಿನ್ನ ಮನಸ್ಸು ನಿನ್ನನ್ನು ಸರಿಯಾದ ದಾರಿಯಲ್ಲೇ ನಡೆಸುತ್ತದೆ. ನಿನ್ನ ಜೀವನವನ್ನು ಸಕಾರಾತ್ಮಕತೆಯ ದಾರಿಯಲ್ಲಿ ನಡೆಸಬೇಕೆಂದು ನೀನೇ ನಿರ್ಧರಿಸಿದ ಮೇಲೆ ಇನ್ನು ನಿನಗೆ ಯಾವ ತಡೆಗಳೂ ಇಲ್ಲ. ನಿನ್ನ ಜೀವನ ಸಮೃದ್ಧವಾಗಿರುತ್ತದೆ. ನಿನ್ನ ಮುಂದೆ ಯಾರ ಹೆಸರಿದ್ದರೂ ಸರಿ, ನಿನ್ನ ಹೆಸರಿಗಿರುವ ಮಹತ್ವವನ್ನು ನೀನು ಸದಾ ಅರಿಯಬೇಕು. ನೀನು ಸಾಯಿಯ ಮಗು. ನಿನ್ನ ಹೆಸರಿನಲ್ಲಿ ನನ್ನ ಹೆಸರಿದೆ. ನಿನ್ನಲ್ಲಿ ನಾನಿದ್ದೇನೆ, ನೀನಾಗಿಯೇ ನಾನಿದ್ದೇನೆ. ಸಾಮಾನ್ಯವಾಗಿರುವುದನ್ನು ಮಾಡಿದಾಗ ಅದರ ಪರಿಣಾಮವು ಸಾಮಾನ್ಯವಾಗಿರುತ್ತದೆ. ವಿಶೇಷವಾಗಿರುವುದನ್ನು ಮಾಡಿದಾಗ ಅದರ ಪರಿಣಾಮ ವಿಶೇಷವಾಗಿರುತ್ತದೆ. ನೀನು ಮಾಡುವುದೆಲ್ಲವೂ ಸರಳವಾಗಿರಲಿ, ಆದರೆ ವಿಶೇಷವಾಗಿರಲಿ. ನಿನ್ನ ಮನಸ್ಸಿನ ಭಾವನೆ ಮತ್ತು ನಿನ್ನ ಉದ್ದೇಶ ವಿಶೇಷವಾಗಿದ್ದರೆ ನೀನು ಮಾಡುವುದೆಲ್ಲವೂ ವಿಶೇಷವಾಗಿರುತ್ತದೆ. ಸಾಯಿಯ ಮಗುವಾಗಿ ಅಹಂಕಾರವನ್ನು ಬಿಟ್ಟು ನಮ್ರತೆಯಿಂದ, ಪ್ರಾಮಾಣಿಕತೆಯಿಂದ, ಎಲ್ಲರಿಗೂ ಒಳ್ಳೆಯದಾಗುವ ಉದ್ದೇಶದಿಂದ ನಿನ್ನ ಕಾರ್ಯಗಳನ್ನು ಮಾಡು. ಆಗುವ ಪವಾಡಗಳನ್ನು ನೋಡು. ನಿನ್ನಲ್ಲಿಯೇ ನಾನಿದ್ದೇನೆ, ಸದಾ ಇರುತ್ತೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.